ಆಸ್ತಿ ಹೋಗುತ್ತೆ ಹುಷಾರ್, ವಿಲ್ ಉಳಿಯಲ್ಲ, ದಾನಪತ್ರ ನಡೆಯಲ್ಲ. ದಾರಿ ತಪ್ಪಿದ ಮಕ್ಕಳಿಗೆ ಸೆಕ್ಷನ್ ಟ್ವೆಂಟಿ ತ್ರೀ ಎ ಟು. ಸ್ನೇಹಿತರೆ, ಕರ್ನಾಟಕದಲ್ಲಿ ಅಮಾನವೀಯ ಟ್ರೆಂಡ್ ಶುರುವಾಗಿದೆ. ಬೆಳಗಾವಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಅಥವಾ ಬಿ I M ಎಸ್ನಲ್ಲಿ ನೂರೈವತ್ತಕ್ಕೂ ಅಧಿಕ ವೃದ್ಧ ಜೋಡಿ ಅನಾಥವಾಗಿದ್ದಾರೆ. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ರಾಜ್ಯದ ಒಂದೊಂದು ಮೆಡಿಕಲ್ ಕಾಲೇಜು ಆಸ್ಪತ್ರೆಗಳಲ್ಲೂ ನೂರಕ್ಕೂ ಹೆಚ್ಚು ವೃದ್ಧ ದಂಪತಿ, ಕೆಲವು ಕೇಸ್ಗಳಲ್ಲಿ ಒಬ್ಬಂಟಿ ವೃದ್ಧರನ್ನ ವೃದ್ಧೆಯರನ್ನ ಅವರ ಪ್ರೀತಿಯ ಸೋ ಕಾಲ್ಡ್ ಮಕ್ಕಳು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆರೋಗ್ಯವಾಗಿದ್ರೂ ಆಸ್ಪತ್ರೆ ಪಾಲಾಗಿರೋ ಈ ಎಲ್ಲ ವೃದ್ಧರಿಗೂ ಕಾಮನ್ ಆಗಿರೋದು ಒಂದೇ ವಿಚಾರ. ಆಲ್ಮೋಸ್ಟ್ ಇವರೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ದೊಡ್ಡ ಮಹಾಪರಾಧ ಮಾಡಿಬಿಟ್ಟಿದ್ದಾರೆ. ಘೋರ ಅಪರಾಧವನ್ನು ಮಾಡಿ ಬಂದು ಈ ರೀತಿ ಒದ್ದಾಡ್ತಿದ್ದಾರೆ ಇವರು. ಈ ವಯೋವೃದ್ಧರು ಏನು ಮಹಾಪರಾಧ ಮಾಡಿದ್ದಾರೆ ಗೊತ್ತಾ? ಅವರು ಕಷ್ಟಪಟ್ಟು ಬೆನ್ನು ಮೂಳೆ ಮುರಿದು ಹೋಗೋ ರೀತಿ, ಬೆನ್ನು ಸೌದು ಹೋಗೋ ರೀತಿಯಲ್ಲಿ ಜೀವವನ್ನು ಸವೆಸಿ ಗಳಿಸಿದ ಆಸ್ತಿಯನ್ನು ಈ ಮಹಾನುಭಾವ ಮಕ್ಕಳಿಗೆ ಬರೆದು ಕೊಟ್ಟು ಇವರು ಮಹಾಪರಾಧ ಮಾಡಿರೋದು. ಈಗ ಒದ್ದಾಡ್ತಿರೋದು ಇವರು. ಸೈನ್ ಹಾಕಿನೋ ಹೆಬ್ಬೆಟ್ಟು ಒತ್ತಿನೋ ಮಕ್ಕಳಿಗೆ ಜೀವನದ ಸಂಪಾದನೆಯನ್ನ ಧಾರೆ ಎರೆದು ಬಿಟ್ಟಿದ್ದಾರೆ. ಆ ಆಸ್ತಿಯನ್ನ ನುಂಗಿ ಅದರಲ್ಲಿ ಆ ನೆರಳಲ್ಲಿ ಬಾಳ್ತಿರುವಂತಹ ಬಂಡ ಮಕ್ಕಳು ತಂದೆ ತಾಯಿಯನ್ನ ಬೀದಿ ಪಾಲು ಮಾಡಿದ್ದಾರೆ ಈಗ. ಆದ್ರೆ ಅಂತ ಮಕ್ಕಳು ಯಾರೆಲ್ಲ ಅಪ್ಪ ಅಮ್ಮನ ಆಸ್ತಿ ತಗೊಂಡು ಅವ್ರ ಹತ್ರನೇ ದೌಲತ್ತು ತೋರಿಸ್ತಾ ಇದ್ದಾರೋ, ಈಗ ಅವರಿಗೆ ಟ್ರೀಟ್ಮೆಂಟ್ ಕೂಡ ಕೊಡ್ಸೋಕೆ ನಾಟಕ ಮಾಡ್ತಾ ಇದ್ದಾರೋ, ಅವರ ಆಸ್ತಿಯೇ ಹೋಗುತ್ತೆ. ಸೆಕ್ಷನ್ ಟ್ವೆಂಟಿ ತ್ರೀ ಬುದ್ಧಿ ಕಲಿಸುತ್ತೆ ಅನ್ನೋದು ಈಗ ಇಂಪಾರ್ಟೆಂಟ್ ವಿಚಾರ. ಹಾಗಿದ್ರೆ ಏನಿದು ಸೆಕ್ಷನ್ ಟ್ವೆಂಟಿ ತ್ರೀ? ಮಕ್ಕಳಿಗೆ ಬರ್ಕೊಟ್ಟಿರೋ ದಾನ ಪತ್ರವೇ ರದ್ದಾಗುತ್ತಾ? ಪೋಷಕರು ಆಸ್ತಿ ವಾಪಸ್ ತಗೋಬೋದಾ? ಈ ಬಗ್ಗೆ ಕಾನೂನು ಏನು ಹೇಳುತ್ತೆ? ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಏನು ಹೇಳಿದೆ? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಮಸ್ತ್ ಮಗ ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮೆಡಿಕಲ್ ಕಾಲೇಜು ಆಸ್ಪತ್ರೆಗಳಲ್ಲಿ ಅನಾಚಾರ. ಎಸ್ ಸ್ನೇಹಿತರೆ, ರಾಜ್ಯದಲ್ಲಿ ವೃದ್ಧ ಪೋಷಕರನ್ನ ಅವರ ಮಕ್ಕಳೇ ಮೆಡಿಕಲ್ ಕಾಲೇಜು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಿಸಾಕ್ ಹೋಗ್ತಿರೋ ಟ್ರೆಂಡ್ ಜಾಸ್ತಿ ಆಗ್ತಾ ಇದೆ. ಈ ರೀತಿಯ ಘಟನೆಗಳ ಸಂಖ್ಯೆ ನೋಡಿ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಶಾಕ್ ಆಗಿದ್ದಾರೆ. ಒಂದೊಂದು ಆಸ್ಪತ್ರೆಯಲ್ಲೂ ನೂರರಿಂದ ನೂರೈವತ್ತು ಕೇಸಸ್. ಸಂಗೊಳ್ಳಿ ರಾಯಣ್ಣರನ್ನ ಹೆತ್ತ ಕೆಂಚವರ ನಾಡು ಬೆಳಗಾವಿಯಲ್ಲೇ ಅತ್ಯಂತ ಕಡಿಮೆ ಮಾನವೀಯತೆ. ನೂರೈವತ್ತಕ್ಕೂ ಅಧಿಕ ಪೋಷಕರು ದಿಕ್ಕಾಪಾಲಾಗಿದ್ದಾರೆ. ಊಟ, ಬಟ್ಟೆ, ವಸತಿ ಸಿಗುತ್ತೆ ಅಂತ ಬಿಸಾಕಿದ್ರು. ಖುದ್ದು ಒಂದಷ್ಟು ವೃದ್ಧರೇ ಆಡಿರೋ ಮಾತಿದು. ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಮೂರೊತ್ತು ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಉಳ್ಕೊಳ್ಳೋಕೆ ಜಾಗ ಸಿಗುತ್ತೆ ಅಂತ ಮಕ್ಕಳು ನಮ್ಮನೇಲಿ ಬಿಟ್ಟು ಹೋಗಿದ್ದಾರೆ, ಆಸ್ತಿ ಎಲ್ಲ ಬರ್ಸ್ಕೊಂಡು ಅಂತ ವೃದ್ಧ ಪೇರೆಂಟ್ಸ್ ಹೇಳ್ತಾ ಇದ್ದಾರೆ. ಇದರ ಅರ್ಥ ಸಾಕಷ್ಟು ವೃದ್ಧರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ, ಮೆಡಿಕಲ್ ಕಂಡೀಷನ್ ಇಲ್ಲ. ವೃದ್ಧಾಶ್ರಮದಲ್ಲೋ ರೋಡಲ್ಲೋ ಬಿಟ್ಟು ಹೋಗೋದ್ರ ಬದಲು ಮೆಡಿಕಲ್ ಕಾಲೇಜುಗಳಲ್ಲಿ ಬಿಟ್ಟು ಹೋಗಿದ್ದಾರೆ. ಅದು ಅಲ್ಲದೆ ವೃದ್ಧಾಶ್ರಮದಲ್ಲಿ ಬಿಟ್ಟರೆ ಅಪಮಾನ, ಆದರೆ ಆಸ್ಪತ್ರೆಯಲ್ಲಿ ಬಿಟ್ಟರೆ ಯಾರು ಕೇಳಿದಾಗ ಹುಷಾರಿಲ್ಲ, ಅವರು ಆಸ್ಪತ್ರೆಯಲ್ಲಿ ಸೇರಿಸ್ಬಿಟ್ಟಿದ್ದೀವಿ, ಅಲ್ಲೇ ಇದ್ದಾರೆ ಅಂತ ಹೇಳ್ಬೋದು ಅನ್ನೋದು ಈ ದುಷ್ಟ ಮಕ್ಕಳ ಲೆಕ್ಕಾಚಾರ. ಏನೋ ಬೆಳಗಾವಿಯ ಬಿ I M S ಅಧಿಕಾರಿಗಳು ಒಂದಷ್ಟು ಪೋಷಕರಿಗೆ ಬೆಳಗಾವಿ ನಗರ ಹಾಗೂ ಸುತ್ತಮುತ್ತಲ ವೃದ್ಧಾಶ್ರಮಗಳಲ್ಲಿ ವಸತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸುಮಾರು ಎಪ್ಪತ್ತು ವೃದ್ಧರಿಗೆ ಈ ರೀತಿ ಸೌಲಭ್ಯ ಸಿಕ್ಕಿದೆ. ಉಳಿದವರಿಗೆ ಈಗಲೂ ಆಸ್ಪತ್ರೆ ವಾಸ.
ಎಲ್ಲ ದುಷ್ಟ ಮಕ್ಕಳ ವಿರುದ್ಧ ಆಕ್ಷನ್, ನೇರ ಅಸಿಸ್ಟೆಂಟ್ ಕಮಿಷನರ್ಗೆ ದೂರು. ಇತ್ತೀಚೆಗೆ ಬೆಂಗಳೂರಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆಯ ರಿವ್ಯೂ ಮೀಟಿಂಗ್ ನಡೆದಿತ್ತು. ಈ ಮೀಟಿಂಗ್ನಲ್ಲಿ BIMS ಅಧಿಕಾರಿಗಳ ಮೂಲಕ ವೈದ್ಯಕೀಯ ಶಿಕ್ಷಣಗಳ ಸಚಿವ Sharan Prakash Patil ರಿಗೆ ಈ ಅಮಾನವೀಯ ಟ್ರೆಂಡ್ ವಿಚಾರ ಗೊತ್ತಾಯಿತು. ಕೂಡಲೇ ಇದರ ಬಗ್ಗೆ ಆಕ್ಷನ್ ತಗೊಳ್ಳೋಕೆ ವೈದ್ಯಕೀಯ ಶಿಕ್ಷಣಗಳ ನಿರ್ದೇಶಕಿ ಡಾಕ್ಟರ್ ಬಿ ಎಲ್ ಸುಜಾತಾ ರಾಥೋಡ್ರಿಗೆ ಆದೇಶ ಕೊಡಲಾಯಿತು. ಎಲ್ಲ ಮೆಡಿಕಲ್ ಕಾಲೇಜುಗಳ ನಿರ್ದೇಶಕರು ನೇರವಾಗಿ ಆಯಾ ಜಿಲ್ಲೆಗಳ ಅಸಿಸ್ಟೆಂಟ್ ಕಮಿಷನರ್ಸ್ಗೆ ಈ ಬಗ್ಗೆ ಕಂಪ್ಲೇಂಟ್ ಮಾಡಬೇಕು ಅಂತ ಹೇಳಲಾಗಿದೆ. ಹಾಗೆ ಎರಡು ಸಾವಿರದ ಏಳರ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ Maintenance and Welfare of Parents and Senior Citizens Act ಪ್ರಕಾರ ಅಸಿಸ್ಟೆಂಟ್ ಕಮಿಷನರ್ ಆಕ್ಷನ್ ತಗೋಬೇಕು, ಕ್ರಮ ತಗೊಳ್ಳೋವರೆಗೂ ಬಿಡಬೇಡಿ ಅಂತ ಆದೇಶ ಕೊಡಲಾಗಿದೆ. ಹಾಗಾಗಿ ಶೀಘ್ರ ಯಾರೆಲ್ಲ ಮಕ್ಕಳು ಆಸ್ತಿ ಬರ್ಸ್ಕೊಂಡು ಪೇರೆಂಟ್ಸ್ ಇಂದ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಿಲ್ಲ ಅಂತಹ ಕುಲಪುತ್ರ ಕುಲಪುತ್ರಿಯರ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಸಾಧ್ಯತೆ ಇದೆ. ಹಾಗಿದ್ರೆ ಏನಿದು ಕಾಯ್ದೆ? ವಯಸ್ಸಾದವರ ರಕ್ಷಣೆ ಬಗ್ಗೆ, ಅವರ ಆಸ್ತಿ ಬಗ್ಗೆ ಏನ್ ಹೇಳುತ್ತೆ? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ವಯಸ್ಸಾದವರಿಗೆ ಕಾನೂನಿನ ರಕ್ಷಣೆ, ಒಂದೇ ದೂರಿಗೆ ಆಸ್ತಿ ವಾಪಸ್. Maintenance and Welfare of Parents and Senior Citizens Act ಅಥವಾ Senior Citizens Act two thousand seven ಈ ಲ್ಯಾಂಡ್ ಮಾರ್ಕ್ ಕಾನೂನು ಸೀನಿಯರ್ ಸಿಟಿಸನ್ಗಳಿಗೆ ಅಂದ್ರೆ ಅರವತ್ತು ವರ್ಷ ವಯಸ್ಸು ಮೀರಿರೋ ನಾಗರಿಕರಿಗೆ ಹಾಗೂ ಅವರ ಆಸ್ತಿಗಳಿಗೆ ರಕ್ಷಣೆ ಕೊಡುತ್ತೆ. ವಯಸ್ಕ ಮಕ್ಕಳು ಹಾಗೂ ಮೊಮ್ಮಕ್ಕಳು ಅಂದ್ರೆ ಹದಿನೆಂಟು ವರ್ಷ ತುಂಬಿರೋ ಮಗ ಅಥವಾ ಮಗಳು ಅಥವಾ ಹದಿನೆಂಟು ತುಂಬಿರೋ ಮೊಮ್ಮಗ ಅಥವಾ ಮೊಮ್ಮಕ್ಕಳು ವಯಸ್ಸಾದವರಿಗೆ ಕಡ್ಡಾಯವಾಗಿ ಇಂತಿಷ್ಟು ಮಾಸಿಕ ಭತ್ಯೆ ಕೊಡಬೇಕು ಅಂತ ಈ ಕಾನೂನು ಹೇಳುತ್ತೆ. ಅಂದ್ರೆ ಅವರ ಮೇಂಟೆನೆನ್ಸ್ಗೆ ಮಕ್ಕಳು ಅಥವಾ ಮೊಮ್ಮಕ್ಕಳು ಪ್ರತಿ ತಿಂಗಳು ಹಣವನ್ನು ಕೊಡಬೇಕು, ಇಲ್ಲಾಂದ್ರೆ ಅವರೇ ಎಲ್ಲಾನ ಫುಲ್ಫಿಲ್ ಮಾಡಿ ನೋಡ್ಕೋಬೇಕು. ಯಾವಾಗ ಎಷ್ಟು ಕೊಡಬೇಕು ಅಂತ ಮುಂದಕ್ಕೆ ಹೇಳ್ತೀವಿ ನಾವು ನಿಮಗೆ. ಆದರೆ ಸದ್ಯಕ್ಕೆ ಈ ಕಾಯ್ದೆಯಡಿ ಕೇಸ್ ಆದರೆ ಯಾವುದೇ ಡಿಲೇ ಆಗದಂತೆ ಕೂಡಲೇ ಆದೇಶ ಬಂದ ತಕ್ಷಣ ಮಕ್ಕಳು ಪೋಷಕರಿಗೆ ಮೇಂಟೆನೆನ್ಸ್ ಕೊಡಬೇಕು ಅನ್ನೋ ಕಾನೂನಿದೆ. ಇಲ್ಲಿ ಪೋಷಕರು ಅಂದ್ರೆ ಹೆತ್ತೋರೇ ಆಗಬೇಕು, ಬಯಾಲಜಿಕಲ್ ಪೇರೆಂಟ್ಸೇ ಆಗಬೇಕು ಅಂತಿಲ್ಲ. ಮಲತಂದೆ ಮಲತಾಯಿ ಅಂದ್ರೆ ಸ್ಟೆಪ್ ಮದರ್ ಸ್ಟೆಪ್ ಫಾದರ್ ಆಗಿರಲಿ ಅಥವಾ ನೀವು ದತ್ತು ಪುತ್ರ ದತ್ತುಪುತ್ರಿ ಆಗಿದ್ರೂ ಕೂಡ ಅವರಿಗೆ ಮೇಂಟೆನೆನ್ಸ್ ಕೊಡಬೇಕಾಗತ್ತೆ. ಒಂದು ವೇಳೆ ಮಕ್ಕಳೇ ಇಲ್ಲ ಅಂದ್ರೆ ಆ ಪೋಷಕರ ಲೀಗಲ್ ಏರ್ ಯಾರಿರ್ತಾರೆ ಅಂದ್ರೆ ವಾರಸುದಾರರು ಯಾರಿರ್ತಾರೆ ಕಾನೂನುಬದ್ಧವಾಗಿ, ಅಂದ್ರೆ ಯಾರಿಗೆ ಅವರು ಸತ್ತ ನಂತರ ಅವರ ಆಸ್ತಿ ಬರೋದಿರುತ್ತೆ ಅಂಥವ್ರು ಈ ವಯಸ್ಸಾದವರಿಗೆ ರಕ್ಷಣೆ ಕೊಡಬೇಕಾಗತ್ತೆ. ಇನ್ನು ಆಸ್ತಿ ವಿಚಾರಕ್ಕೆ ಬಂದರೆ ಈ ಕಾಯ್ದೆ ಜಾರಿ ಆದಾಗಿನಿಂದ ಅಂದರೆ ಎರಡು ಸಾವಿರದ ಏಳರ ಈಚೆಗೆ ಪೋಷಕರು ತಮ್ಮ ಮಕ್ಕಳಿಗೆ ಆಸ್ತಿ ಬರೆದಿದ್ರೆ ಇದರಿಂದ ರಕ್ಷಣೆ ಸಿಗುತ್ತೆ. ಆಸ್ತಿ ಬರೆಯುವಾಗ ಸಾಮಾನ್ಯವಾಗಿ ಮಕ್ಕಳು ತಮಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು, ದೈಹಿಕ ಅಗತ್ಯತೆ ನೋಡ್ಕೋಬೇಕು ಅಂತ ಪೋಷಕರು ಕಂಡೀಷನ್ಸ್ ಹಾಕಿರ್ತಾರೆ. ಇನ್ಫ್ಯಾಕ್ಟ್ ಈ ಕಂಡೀಷನ್ ಹಾಕಲೇಬೇಕು, ಹೆಚ್ಚಿನ ಕೇಸ್ಗಳಲ್ಲಿ ಕಂಡೀಷನ್ ಇರುತ್ತೆ. ಹೀಗಾಗಿ ಒಂದು ವೇಳೆ ಮಕ್ಕಳು ಪೋಷಕರನ್ನ ನೋಡ್ಕೊಳ್ಳಿಲ್ಲ ಅಂದ್ರೆ, ಅಥವಾ ಈಗ ಆಗ್ತಿರೋ ರೀತಿ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗೋದು, ಅಥವಾ ಸರಿಯಾಗಿ ಟ್ರೀಟ್ ಮಾಡ್ತಿಲ್ಲ, ಅವ್ರು ಚೆನ್ನಾಗಿ ನೋಡ್ಕೊಳ್ತಿಲ್ಲ, ಅವರಿಗೆ ಮೆಡಿಕಲ್ ನೀಡ್ಸ್ ಅನ್ನ ಆಸ್ಪತ್ರೆ ಕರ್ಕೊಂಡೋಗಿ ಚಿಕಿತ್ಸೆ ಎಲ್ಲ ಕೊಡಿಸ್ತಾ ಇಲ್ಲ ಅಂದ್ರೆ ಆಸ್ತಿ ವರ್ಗಾವಣೆನೇ ಫ್ರಾಡ್ ಅಥವಾ ವಂಚನೆ, ಮೋಸ ಮಾಡಿದ್ದಾರೆ ಮಕ್ಕಳು ಅಂತ ಕನ್ಸಿಡರ್ ಮಾಡಲಾಗುತ್ತೆ. Senior Citizens Act ನ ಸೆಕ್ಷನ್ ಇಪ್ಪತ್ಮೂರು ಇದನ್ನೇ ಹೇಳುತ್ತೆ. ಆಸ್ತಿ ತಗೊಂಡ ಮೇಲೆ ಪೋಷಕರನ್ನ ನಿರ್ಲಕ್ಷ್ಯ ಮಾಡಿದ್ರೆ, ಒಬ್ಬಂಟಿ ಮಾಡಿದ್ರೆ ಪೋಷಕರು ಆಸ್ತಿಯನ್ನ ವಾಪಸ್ ಪಡ್ಕೋಬಹುದು. ವಿಲ್ ಮಾಡಿದ್ರೂ ರದ್ದಾಗತ್ತೆ. ಬೇರೆ ರೀತಿ ಆಸ್ತಿ ವರ್ಗಾವಣೆ ಆಗಿದ್ರೂ ಕೂಡ ಅದನ್ನ ಬಲವಂತದ ವರ್ಗಾವಣೆ ಅನಗತ್ಯ ಪ್ರಭಾವ ಬೀರಿ ವರ್ಗಾವಣೆ ಮಾಡಿರೋದು ಅಂತ ಕನ್ಸಿಡರ್ ಮಾಡಿ ರದ್ದು ಮಾಡಲಾಗುತ್ತೆ. ಅದು ಸ್ಥಿರಾಸ್ತಿ ಆಗಿದ್ರು ಸರಿ, ಚರಾಸ್ತಿ ಆಗಿದ್ರು ಸರಿ, ಎಲ್ಲ ಆಸ್ತಿಗೂ ಇದು ಅಪ್ಲೈ ಆಗುತ್ತೆ. ಹಾಗೆ ಯಾವುದೇ ಸ್ಥಳದಲ್ಲಿ ಸೀನಿಯರ್ ಸಿಟಿಸನ್ ಒಬ್ಬರನ್ನೇ ಬಿಟ್ಟು ಹೋಗೋದು ಕೂಡ ಕ್ರಿಮಿನಲ್ ಅಪರಾಧ. ಅಷ್ಟು ಏಜ್ ಆದವ್ರನ್ನ ಒಬ್ಬರೇ ಬಿಟ್ಟು ಹೋದ್ರೂ ಕೂಡ ಅದಕ್ಕೆ ತುಂಬ ಸೀರಿಯಸ್ ಆಗಿ ಅದನ್ನ ಅಪರಾಧವಾಗಿ ಕನ್ಸಿಡರ್ ಮಾಡಲಾಗುತ್ತೆ. ನ್ಯಾಯಾಧೀಕರಣಕ್ಕೆ ಫುಲ್ ಪವರ್. ಕಳೆದ ಜನವರಿಯಲ್ಲಷ್ಟೇ ಸುಪ್ರೀಂ ಕೋರ್ಟ್ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಕೊಟ್ಟಿದೆ. ಇದೇ ರೀತಿ ತಂದೆ ತಾಯಿಯವರನ್ನ ನಡುರಸ್ತೆಗೆ ಬಿಟ್ಟಿದ್ದ ಮಗನೊಬ್ಬನಿಂದ ಕೋರ್ಟ್ ಆತನ ತಂದೆ ತಾಯಿಗೆ ಆಸ್ತಿಯನ್ನ ವಾಪಸ್ ಕೊಡಿಸಿತ್ತು. ದಾನಪತ್ರ ರದ್ದು ಮಾಡಿ ಆಸ್ತಿಯನ್ನ ವಾಪಸ್ ವೃದ್ಧ ಪೇರೆಂಟ್ಸ್ಗೆ ಕೊಡಿಸಿತ್ತು. ಈ ಕೇಸ್ ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ ಇಂಥ ಕೇಸ್ಗಳಲ್ಲಿ ನಿರ್ಧಾರ ತಗೊಳ್ಳೋ ಸಂಪೂರ್ಣ ಅಧಿಕಾರವನ್ನ ನ್ಯಾಯಾಧೀಕರಣಕ್ಕೆ ಬಿಟ್ಟುಬಿಟ್ಟಿದೆ. Senior Citizens Act ಅಡಿಯಲ್ಲಿ ಒಂದು ಟ್ರೈಬ್ಯುನಲ್ ಅಥವಾ ನ್ಯಾಯಾಧೀಕರಣ ರಚನೆಯಾಗಿರುತ್ತೆ. ಈಗ ಈ ಟ್ರೈಬ್ಯುನಲ್ ನೇರವಾಗಿ ಆಕ್ಷನ್ ತಗೊಂಡ್ಬಿಡ್ಬೋದು. ಒಂದು ವೇಳೆ ಯಾವುದೇ ಪೋಷಕರು ಮಕ್ಕಳ ಮೇಲೆ ಈ ರೀತಿ ದೂರು ಕೊಟ್ಟರೆ ಜಿಲ್ಲಾ ಮಟ್ಟದಲ್ಲೇ ನ್ಯಾಯಾಧೀಕರಣ ವಿಚಾರಣೆ ಮಾಡುತ್ತೆ. ಜಿಲ್ಲಾ ನ್ಯಾಯಾಧೀಶರು ಅಥವಾ ಅದಕ್ಕಾಗಿ ನೇಮಕಗೊಂಡಿರುವ ಅಧಿಕಾರಿ ಮೇಲ್ವಿಚಾರಣೆ ಮಾಡ್ತಾರೆ. ಒಂದು, ಮಕ್ಕಳು ಪೋಷಕರಿಗೆ ಆಹಾರ, ಬಟ್ಟೆ, ಆಶ್ರಯ, ವೈದ್ಯಕೀಯ ಅವಶ್ಯಕತೆಗಳನ್ನು ಕೊಡಬೇಕು. ಇಲ್ಲ ನ್ಯಾಯಾಧೀಕರಣಕ್ಕೆ ಹತ್ತು ಸಾವಿರ ರೂಪಾಯಿವರೆಗೂ ತಿಂಗಳ ಭತ್ಯೆ ಕೊಡಿಸುವ ಅಧಿಕಾರ ಇದೆ. ನ್ಯಾಯಾಧೀಕರಣದಿಂದ ಆದೇಶ ಬಂದ ಮೂವತ್ತು ದಿನದ ಒಳಗೆ ಮಕ್ಕಳು ಅಥವಾ ಸಂಬಂಧಿ ಪೋಷಕರಿಗೆ ಅಲವೆನ್ಸ್ ಕೊಡೋಕೆ ಶುರು ಮಾಡಬೇಕು. ಒಂದು ವೇಳೆ ಪೋಷಕರಿಗೆ ಇದು ಸಾಕಾಗ್ತಿಲ್ಲ ಅಂದರೆ ಮೇಲ್ಮನವಿ ನ್ಯಾಯಮಂಡಳಿಯಲ್ಲಿ ಆಸ್ತಿ ವಾಪಸ್ ಪಡೆಯೋಕ್ಕೂ ಅರ್ಜಿಯನ್ನು ಹಾಕ್ಬೋದು ವೃದ್ಧರು. ಒಂದು ವೇಳೆ ಅವ್ರ ಕೈಯಲ್ಲಿ ಆಗಿಲ್ಲ ಅಂತ ಹೇಳಿ ಇದೆಲ್ಲ ಫೈಟ್ ಮಾಡೋಕ್ಕೆ ಅವರ ಪರವಾಗಿ ರಿಜಿಸ್ಟರ್ ಆಗಿರೋ ಅನಾಥಾಶ್ರಮಗಳು, ಹಿರಿಯ ನಾಗರಿಕರ ಸಂಘಗಳು, ಚಾರಿಟಿ ಸಂಸ್ಥೆಗಳು, ಎನ್ ಜಿ ಒಗಳು, ಸರ್ಕಾರದ ಮಾನ್ಯತೆ ಪಡೆದಿರೋ ಉಚಿತ ಕಾನೂನು ಸೇವಾ ಸಂಘಗಳು, ಹೀಗೆ ಬೇಕಾದಷ್ಟು ಮಾಧ್ಯಮಗಳಿಗೆ ಪೋಷಕರ ಪರವಾಗಿ ಈ ಕಾನೂನು ಹೋರಾಟವನ್ನು ಮಾಡೋಕ್ಕೆ ಅವ್ರಿಗೂ ಕೂಡ ಅಧಿಕಾರ ಇರುತ್ತೆ. ಅಷ್ಟೇ ಯಾಕೆ, ಖುದ್ದು ನ್ಯಾಯಾಧೀಕರಣ ಸೋಮೋಟೋ ಕೇಸ್ ದಾಖಲಿಸ್ಬೋದು, ಸ್ವಯಂ ಪ್ರೇರಿತವಾಗಿ ಕೇಸ್ ದಾಖಲಿಸ್ಬೋದು. ಈಗ ನೋಡಿ, ವೈದ್ಯಕೀಯ ಸಚಿವ Sharan Prakash Patil ಇಂಥ ಮಕ್ಕಳಿಗೆ, ಇಂಥ ದುಷ್ಟ ಮಕ್ಕಳಿಗೆ ಸಿಕ್ಕಿರೋ ಆಸ್ತಿಯ ವಿಲ್ ಹಾಗೂ ಆಸ್ತಿ ವರ್ಗಾವಣೆಯನ್ನು ಕ್ಯಾನ್ಸಲೇ ಮಾಡಬೇಡಿ ಅಂತ ಕರೆ ಕೊಟ್ಟಿದ್ದಾರೆ. ಮೆಡಿಕಲ್ ಕಾಲೇಜ್ ನಿರ್ದೇಶಕರೇ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಹೀಗಾಗಿ ಆಸ್ತಿ ನುಂಗಿ ಪೋಷಕರನ್ನ ಯಾರೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಮಕ್ಕಳ ತಲೆ ಮೇಲೆ ಎಲ್ಲವನ್ನ ಕಳ್ಕೊಂಡು ಮತ್ತೆ ಬೀದಿಗೆ ಬರೋ ಅಪಾಯ ಇರುತ್ತೆ. ಬೀದಿಗೆ ಬರೋ ಅಪಾಯ ಅಂತ ಯಾಕೆ ಹೇಳ್ತಿದೀವಿ ಅಂದ್ರೆ, ಎಷ್ಟೋ ಜನ ಮಕ್ಕಳು ಸ್ವಂತ ಸಾಧನೆ ಏನೂ ಇರೋದಿಲ್ಲ, ದೊಡ್ಡ ದೌಲತ್ತಲ್ಲಿ ಓಡಾಡ್ತಾ ಇರ್ತಾರೆ, ಅವ್ರು ಏನು ಕಡಿದ ರಾಶಿ ಹಾಕಿರೋದಿಲ್ಲ. ಅಪ್ಪ ಅಮ್ಮನ ನೆರಳಲ್ಲಿ ಅವರು ಕಷ್ಟಪಟ್ಟು ಜೀವನದಲ್ಲಿ ಸಂಪಾದಿಸಿರೋ ಆಸ್ತಿಲಿ ಅದನ್ನ ತುಂಡು ಭಾಗ ಮಾಡಿಕೊಂಡು ಇಬ್ಬರು ಐದು ಜನನೋ ಹತ್ತು ಜನನೋ ಎಷ್ಟೋ ಮಕ್ಳಿರ್ತಾರಲ್ಲ, ತುಂಡು ಭಾಗ ಮಾಡಿಕೊಂಡು ಅದರಲ್ಲಿ ಇಷ್ಟಿಷ್ಟು ಜಾಗ ಹಿಡ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಅದರಲ್ಲಿ ಮತ್ತೆ ದೌಲತ್ತು ಯಾರು ನೋಡ್ಕೋಬೇಕು ಪೇರೆಂಟ್ಸ್ನ ಅಂತ, ನಾನು ನೋಡ್ಕೊಳ್ಳಲ್ಲ ನಾನು ನೋಡ್ಕೊಳ್ಳಲ್ಲ, ಅವ್ರು ಹಂಗೆ ಇವ್ರು ಹಿಂಗೆ ಅಂಥೇಳಿ. ವಯಸ್ಸಾದ್ಮೇಲೆ ಸ್ವಲ್ಪ ಅವರ ವರ್ತನೆಗಳಲ್ಲಿ ಬದಲಾವಣೆ ಆಗ್ಬೋದು, ಸ್ವಲ್ಪ ಜಾಸ್ತಿ ಮಾತಾಡ್ಬೋದು, ಅವ್ರಿಗೆ ಕೆಲಸ ಮಾಡ್ತಿರಲ್ಲ, ಮನೇಲೇ ಇರ್ತಾರೆ, ಸ್ವಲ್ಪ ಕಿರಿಕಿರಿನೂ ಮಾಡ್ಬೋದು. ನೀವು ಮಕ್ಕಳಾಗಿದ್ದಾಗ ಕಿರಿಕಿರಿ ಮಾಡ್ತಿರ್ಲಿಲ್ವ? ಹಾಗೆ ವಯಸ್ಸಾದಮೇಲೆ ಪೇರೆಂಟ್ಸ್ ಕೂಡ ಮಕ್ಕಳ ಥರನೇ ಆಗಿರ್ತಾರೆ, ಸ್ವಲ್ಪ ದುರ್ಬಲರಾಗಿರ್ತಾರೆ ದೈಹಿಕವಾಗಿ ಮಾನಸಿಕವಾಗಿ. ಅವ್ರನ್ನ ಮಕ್ಕಳ ಥರನೇ ಟ್ರೀಟ್ ಮಾಡಬೇಕಲ್ವ? ಈಗ ಗಟ್ಟಿಮುಟ್ಟಾಗಿರೋರು ನಿಮ್ಮನ್ನು ಹಾಗೆ ದೊಡ್ಡ ಮಾಡಿರ್ತಾರೆ ತಾನೆ, ಅದೆಲ್ಲ ಇಟ್ಕೊಂಡಿರೋದಿಲ್ಲ, ದುರಹಂಕಾರದ ವರ್ತನೆಯನ್ನು ತೋರ್ತಾ ಇರ್ತಾರೆ.
ಪೇರೆಂಟ್ಸ್ ಮಾಡಿಟ್ಟ ಆಸ್ತಿಯಲ್ಲೇ ಬದುಕಬೇಕಾದ್ರೆ ಅವ್ರಿಗೆ ಹೆಂಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ ಆ ರೀತಿ ಬಿಹೇವ್ ಮಾಡೋಕ್ಕೆ. ಅಂಥ ದುಷ್ಟ ಮಕ್ಕಳೀಗ ಎಲ್ಲವನ್ನ ಕಳ್ಕೊಂಡು ಎಲ್ಲ ಆಸ್ತಿ ಪೇರೆಂಟ್ಸಿಗೆ ವಾಪಸ್ ಹೋಗಿ ಇವರು ಪುಟ್ಗೋಸಿ ಶೂರರಾಗಿ ಬೀದಿಗೆ ಬರುವ ಅಪಾಯ ಇದೆ. ಹಾಗಾಗಿ ಸ್ನೇಹಿತರೆ, ಇದನ್ನು ಎಷ್ಟಾಗುತ್ತಷ್ಟು ಜನಕ್ಕೆ ಶೇರ್ ಮಾಡಿ. ಈ ರೀತಿ ದುಷ್ಟ ವರ್ತನೆ ತೋರಿಸ್ತಿರುವಂಥ ಮಕ್ಕಳಿಗೆಲ್ರಿಗೂ ಕೂಡ ಪಾಠ ಬರಲಿ. ಹಾಗಂತ ಕಾನೂನಿಗೆ ಹೆದರಿ ಮಾಡಬೇಕು ಅಂತಿಲ್ಲ ಸ್ನೇಹಿತರೆ. ಮನುಷ್ಯತ್ವ ಅಥವಾ ಮಾನವ ಸಮಾಜದ ಎವಲ್ಯೂಷನ್ನೇ ಹಿಂಗೆ ಆಗಿರುತ್ತಾನೆ. ಹುಟ್ಟಿದಾಗ ಎಷ್ಟು ವರ್ಷ, ನಾಲ್ಕೈದು ವರ್ಷ ಅಂತೂ ತೊಳ್ಕೊಳ್ಳೋಕ್ಕೂ ಗೊತ್ತಿರೋದಿಲ್ಲ ಮಕ್ಕಳಿಗೆ. ಎಲ್ಲವನ್ನ ಅಪ್ಪ ಅಮ್ಮನೇ ಮಾಡಿರ್ತಾರಲ್ವ. ಅಸಹಾಯಕರಾಗಿ ಎಷ್ಟು ತಲೆ ತಿಂದಿರ್ತೀವಲ್ವ ನಾವು, ಅದು ಗೊತ್ತಿರಬೇಕಲ್ವ. ಅದಾದಮೇಲೂ ಕೂಡ ಎಜುಕೇಷನ್ ಮುಗಿದು ಒಂದು ಜಾಬ್ ಸಿಗೋ ತನಕ ಕೂಡ ಸಪೋರ್ಟ್ ಮಾಡಿರ್ತಾರಲ್ವ, ಜೀವನವನ್ನೇ ಸವಿಸಿ ನೋಡ್ಕೊಂಡಿರ್ತಾರಲ್ವ ಅವರು. ಈಗ ವಯಸ್ಸಾದಾಗ ಅವರು ಆ ಸ್ಥಿತಿಗೆ ಹೋಗಿರ್ತಾರಲ್ವ, ಮತ್ತೆ ಅವರು ಜಾಬ್ ಕಳ್ಕೊಂಡಿರ್ತಾರೆ, ಇನ್ಕಮ್ ಇರೋದಿಲ್ಲ, ದೈಹಿಕವಾಗಿ ಶಕ್ತಿ ಇರೋದಿಲ್ಲ, ಮೂಡ್ ಸ್ವಿಂಗ್ಸ್ ಆಗ್ತಿರುತ್ತೆ ಅವರಿಗೆ, ಬೋರ್ಡಮ್ ಅಥವಾ ಏಕತಾನತೆ ಅವ್ರನ್ನ ಕಾಡ್ತಾ ಇರುತ್ತೆ, ಮಾನಸಿಕವಾಗೂ ಕೂಡ ವೇರಿಯೇಷನ್ ಆಗ್ತಿರುತ್ತೆ, ದೈಹಿಕವಾಗೂ ಕೂಡ ನಾನಾ ಆರೋಗ್ಯದ ಸಮಸ್ಯೆಗಳು ಕಾಡೋಕೆ ಶುರುವಾಗುತ್ತೆ ಅವರಿಗೆ ಏಜ್ ಆದಮೇಲಲ್ವ. ಚಿಕ್ಕ ವಯಸ್ಸಲ್ಲಿ ನೀವು ಮೇಲೆ ಕೆಳಗೆ ಎಲ್ಲ ಕಡೆ ಸುರಿಸ್ಕೊಂಡು ಓಡಾಡ್ತಿದ್ರಲ್ಲ, ಅವ್ರು ಕ್ಲೀನ್ ಮಾಡಿರಲಿಲ್ವ ಅವಾಗ? ಮನುಷ್ಯತ್ವ ಬೇಕು ಅನ್ನೋದು ನಮ್ಮ ಕಳಕಳಿಯ ಮನವಿ ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.